Dynamic Karnataka YouTube channel ಈ ಕ್ಷಣದ ಸುದ್ದಿಗೆ ಸ್ವಾಗತ. ನೂತನ ಮಳಿಗೆಗಳ ಉದ್ಘಾಟನೆ, ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಹೊಳಲು ಗ್ರಾಮದಲ್ಲಿ ಕಾರ್ಯಕ್ರಮ. ಮಂಡ್ಯ ತಾಲೂಕಿನ ಹೊಳಲು ಗ್ರಾಮದಲ್ಲಿ ಹೊಳಲು ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಆವರಣದಲ್ಲಿ ನೂತನ ಮಳಿಗೆಗಳ ಉದ್ಘಾಟನೆ, ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸಂಘದ ವಾರ್ಷಿಕ ಮಹಾಸಭೆ ಯಶಸ್ವಿಯಾಗಿ ನಡೆಯಿತು. ಸಂಘದ ಅಧ್ಯಕ್ಷ ಎಚ್.ಪಿ. ದೊಡ್ಡೇಗೌಡ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ಅಪೆಕ್ಸ್ ಬ್ಯಾಂಕ್ ನಿರ್ದೇಶಕ ಅಮರಾವತಿ ಅಶ್ವರ್ ಅವರು ಮಳಿಗೆಯನ್ನು ಉದ್ಘಾಟಿಸಿದರು.
ನಿರ್ವಹಣೆ ಮಾಡಿ, ಬಳಕೆ ಮಾಡಿ ಒಂದು ಏನು ಇವತ್ತು ವಾಣಿಜ್ಯ ಉದ್ದೇಶದ ಒಂದು ಅಂಗಡಿ ಮಳೆಗಳಿರ್ಬೋದು, ಮತ್ತೆ ನೆಲಹಾಸಿನ ಕಾಂಕ್ರೀಟ್ ಇರ್ಬೋದು, ಮತ್ತೆ ಇತರ ಎಲ್ಲ ಕಾರ್ಯಗಳನ್ನು ಅಚ್ಚುಕಟ್ಟಾಗಿ ಮಾಡಿರುವುದನ್ನು ನೋಡಿ ನನಗೆ ತುಂಬ ಸಂತೋಷ ಆಗ್ತಾ ಇದೆ.
ಮಾಜಿ ಶಾಸಕ ಎಚ್.ಬಿ. ರಾಮು ಅವರು ವಾರ್ಷಿಕ ಸಭೆಯನ್ನು ಉದ್ಘಾಟಿಸಿದರು. ಸಭೆಯಲ್ಲಿ ಸಂಘದ ಸದಸ್ಯರು, ನಿರ್ದೇಶಕರು ಹಾಗೂ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಈ ಊರಿನ ಹಿಂದಿನ ನಮ್ಮ ಈ ಸಹಕಾರ ಸಂಘ ಏನು ಬುನಾದಿ ಹಾಕೊಟ್ಟಿದ್ದಾರೆ ನಮ್ಮ ಚೌಡಯ್ಯನವರು, ಅವರ ನೇತ ಅವರು ಈ ವೇದಿಕೆಯಲ್ಲಿ ಅವ್ರ ಮಗವರಿದ್ದಾರೆ.
ಇದೇ ಸಂದರ್ಭದಲ್ಲಿ ಒಕ್ಕಲಿಗ ಸಂಘದ ಮಾಜಿ ಉಪಾಧ್ಯಕ್ಷ ಎಚ್.ಎಲ್. ಶಿವಣ್ಣ ಅವರು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಿದರು. ನಂತರ ಗಣ್ಯರುಗಳು ಮಾತನಾಡಿ,
ಅವರ ಆಶೀರ್ವಾದದಿಂದ ನಮ್ಮ ಈ ಸಹಕಾರ ಸಂಘವನ್ನು ಹೊಳಲ್ ಗ್ರಾಮಸ್ಥರು ತುಂಬ ಒಂದು ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ತಾರೆ ಅಂತ ಹೇಳಿ ನಾನು ಭಾವಿಸುತ್ತೇನೆ. ಈ ಹೊಳಲ್ ಗ್ರಾಮಸ್ಥರು ಎಲ್ಲರೂ ಸಹಕಾರ ನೀಡಿ ಈ ಏನು ಸಹಕಾರ ಸಂಘವನ್ನು ದೊಡ್ಡ ಮಟ್ಟಕ್ಕೆ ನೀವು ಎಲ್ಲ ತಗೊಂಡೋದ್ರೆ ಅದೇ ನಮ್ಮ ಚೌಡಯ್ಯನವ್ರಿಗೆ ಕೊಟ್ಟಂತ ಕೀರ್ತಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಈ ಸೇವಾ ಸಹಕಾರ ಸಂಘ ಈ ಮಟ್ಟಕ್ಕೆ ಬರಬೇಕಾದ್ರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಬಹುಶಃ ಈ ತಾಲೂಕಿನಲ್ಲಿ ಕೀಲಾರ ಗ್ರಾಮ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಹೊಳಲು ಗ್ರಾಮ, ಗಾಣದಾಳ ಗ್ರಾಮ. ಅದಕ್ಕೆ ಮೂಲವಾಗಿ ಅದಕ್ಕೆ ಸ್ತಂಭೀಭೂತ ಯಾರಪ್ಪ ಅಂದರೆ ಪೂಜ್ಯ ಶಂಕರಗೌಡರು, ಪೂಜ್ಯ GS ಬೊಮ್ಮೇಗೌಡರು, ಪೂಜ್ಯ ಚೌಡಯ್ಯನವರು. ಇವರು ಮೂವರು ಬಹಳ ಒಕ್ಕಲಿನಿಂದ ಒಂದೇ ಕೋಲಿನಲ್ಲಿ ಕೆಲಸ ಮಾಡಿದಂಥ ಕಾಲವನ್ನು ನಾವು ನೋಡ್ತಾ ಇದ್ದೆವು. ಬಹಳ ಧರ್ಮದ ಕಾಲ ಅಂತ ಹೇಳುತ್ತೆ. ಬಹಳ ಅದ್ಭುತವಾಗಿ ಈ ತಾಲೂಕಿನಲ್ಲಿ ಅತ್ಯಂತ ಸೇವಾ ಸಹಕಾರದಲ್ಲಿ ಹೆಸರು, ಅದರಲ್ಲೂ ಎಲ್ಲವನ್ನೂ ಮೀರಿ ಶಂಕರಗೌಡರು, ಬೊಮ್ಮೇಗೌಡರು ಎಲ್ಲವನ್ನೂ ಮೀರಿ ಪೂಜ್ಯ ಚೌಡಯ್ಯನವರು ಈ ನಾಡಿನಲ್ಲಿ ಸೇವಾ ಸಹಕಾರ ಸಂಘದಲ್ಲಿ ಅವರು ಮಂಡ್ಯ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಣೆ ಮಾಡಿದಂತ ನಾವು ಕಣ್ಮುಂದೆ ನೋಡಿದ್ದೇವೆ. ಜೊತೆಗೆ ಈ ನಾಡಿನಲ್ಲಿ ಸೇವಾ ಸಹಕಾರ ಸಂಘದ ಸೇವಾ ರತ್ನ ಅಂತ ಹೇಳ್ಬಿಟ್ಟು ಈ ನಾಡಿಗೆ ಪ್ರಥಮ ಬಹುಮಾನ ಅಂತ ಹೇಳ್ಬಿಟ್ಟು ನೋಡಿದ್ದೇವೆ. ಈಗ ಹೇಳಿದ್ರು, ಈಗ ನಮ್ಮ ಪಪ್ಪಿಯವರು ಮಾತಾಡ್ತಾ, ಕರ್ನಾಟಕ ರಾಜ್ಯದ 611 ಸಹಕಾರ ಸಂಘಗಳಲ್ಲಿ ನಮ್ಮ ಸೇವಾ ಸಹಕಾರ ಸಂಘ ಮೂರನೇ ಸ್ಥಾನದಲ್ಲಿದೆ ಅಂತ. ಜೊತೆಗೆ ಈ ಜಿಲ್ಲೆಯಾದ್ಯಂತ ಏನು ನಾವು ಅಪೆಕ್ಸ್ ಬ್ಯಾಂಕ್ನಲ್ಲಿ ಕಾರ್ಯನಿರ್ವಹಣೆ ಮಾಡ್ತೀವೋ ಅದರಲ್ಲಿ ಮೊದಲನೇ ಸ್ಥಾನವನ್ನು ನಾವು ಪಡೆದಿದ್ದೀವಿ. ಬಹುಶಃ ಬಹಳ ಸಂತೋಷ ಆಗುತ್ತೆ. ನಾವೆಲ್ಲ ಬಹಳ ಹೆಮ್ಮೆಯಿಂದ ಅವನ್ನ ಬೆಂತಟ್ಟುವಂತ ಕೆಲಸ ಮಾಡಬೇಕು. ಈಗ ತಾನೇ ತಮ್ಮ ಮುಂದೆ ವೇದಿಕೆ ಮುಂದೆ ಸನ್ಮಾನ ಸ್ವೀಕಾರ ಮಾಡುವಂತ ನಮ್ಮ ಅಪೆಕ್ಸ್ ಬ್ಯಾಂಕ್ನ ನಮ್ಮ ಜಿಲ್ಲಾ ಪ್ರತಿನಿಧಿ ಅಂತ ಅಶ್ವಥ್ ಅವರಿಗೆ ಹಾಗೂ ಈ ಕ್ಷೇತ್ರದ ಗೌರವಾನ್ವಿತ ಶಾಸಕರಾದಂಥ ದರ್ಶನ್ ಪುಟ್ಟಣ್ಣನವರಿಗೆ ನಮ್ಮ ಗ್ರಾಮದ ಪರವಾಗಿ, ನಮ್ಮ ಗ್ರಾಮದ ಸೇರುದಾರರ ಪರವಾಗಿ, ಸೇವಾ ಸಹಕಾರ ಸಂಘದ ಪರವಾಗಿ ಅಭಿನಂದನೆಗಳನ್ನು ಹೇಳ್ತೇನೆ.
ಸರಿ, ಬಹಳ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಯಾಕೆಂದರೆ ಕಳೆದ ಬಾರಿಗಿಂತ ಎಲ್ಲದರಲ್ಲೂ ಕೂಡ ಈಗ ಮುಂದೆ ಲಾಭವನ್ನು ಪಡ್ಕೊಂಡಿದ್ದಾರೆ. ಈ ಸಂಘದ ಒಟ್ಟು ವಹಿವಾಟು 52 ಕೋಟಿ ರೂಪಾಯಿ ಆಗಿದೆ. ಅದು ನೀವೆಲ್ಲ ಓದಿದಾಗ ಕೇಳ್ಕೊಂಡಿರ್ಬೋದು. ಅದರಲ್ಲಿ ಸಂಘದ ನಿವ್ವಳ ಲಾಭ 9 ಲಕ್ಷ ಇದೆ. ಇದರಲ್ಲಿ ಈಗ ಬೋನಸ್ ಕೊಡಲಿಕ್ಕೆ ಅವರು ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ರೈತರಿಗೆ 8% ಡಿವಿಡೆಂಟ್ ಹಾಕೊಡ್ಲಿಕ್ಕೆ ಅವರು ಪ್ರಯತ್ನ ಮಾಡಿದ್ದಾರೆ. ಆಮೇಲೆ ಗೊಬ್ಬರ 94 ಲಕ್ಷ ರೂಪಾಯಿದು ಗೊಬ್ಬರ ಮಾರಾಟ ಆಗಿದೆ. ಈ ಹಿಂಗೆ ಅನೇಕ ಸಂಘದ ರೈತರಿಂದ ಠೇವಣಿ 2 ಕೋಟಿ 5 ಲಕ್ಷ ಆಗಿದೆ. ಠೇವಣಿ ಕಟ್ಟಿದ್ದಾರೆ. ಇದು ಬಹಳ ಅನುಕೂಲ ಆಗ್ತಾ ಇದೆ ಸೊಸೈಟಿಯವರಿಗೆ. ಯಾಕೆಂದರೆ ಈಗ ಒಡವೆ ಸಾಲ ಚೆನ್ನಾಗಿ ಹೋಗ್ತಾ ಇದೆ. ಇವ್ರು ನಾವು ಸಹಕಾರ ಸಂಘಕ್ಕೆ ನೀವು ಠೇವಣಿ ಇಲ್ಲದೇ ಇದ್ದರೆ ಅವರು ಸ್ವಂತ ಬಂಡವಾಳ ಎಲ್ಲಿಂದ ಆಗ್ತದೆ, ಕಷ್ಟ ಆಗ್ತದೆ. ಅದರಿಂದ ನಾವು ಏನು ಬಂಡವಾಳ ಹಾಕ್ತೀವಿ ನಮ್ಮ ಸೊಸೈಟಿಗೆ, ಅದು ನಾವು ಬಂಡವಾಳ ನಮ್ಮದೇ ತಿಳ್ಕೋಬೇಕು. ಅದ್ರಲ್ಲಿ ಬರ್ತಕ್ಕಂಥ ಆದಾಯನ ಕೂಡ ನಮಗೆ ಡಿವಿಡೆಂಟ್ ರೂಪದಲ್ಲಿ ಲಾಭ ಪಡೀಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಮತ್ತು ಈಗ ನಾವು ನೀವೆಲ್ಲ ನೋಡಿದ್ದೀರಿ, ಮೊನ್ನೆ ಮೊನ್ನೆ ಆದಂಥ ಡೈರಿ ಕೇಳಲ್ಲ ಅವರು. ಈಗ ಗೊಬ್ಬರ ಕೊಡಬೇಕು. ಇವಾಗ ಈಗ ತಿಮ್ಮೇಗೌಡರು ಹೇಳ್ದಂಗೆ ಒಂದು ಮೂಟೆಗೆ ಒಂದು ಮಿಕ್ಸರ್ಗೆ ಒಂದು ಯೂರಿಯಾ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಈಗ ಇದನ್ನ ನಾನು ಹೇಳಿದ್ರು ಕೊಡಲ್ಲ.
ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಬರ್ತಿದೆ. ಈಗ ತಾನೇ ಅಲ್ಲಿ ಕೃಷಿಗೆ ಬೇಕಾದಂಥ ನೇಗಿಲು, ನಗ ಪ್ರತಿಯೊಂದು ನಮ್ಮಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಈಗ.
ಅಂತ ನಾವೇನು ಹೇಳಿಲ್ಲ, ಬಡವರು ದೊಡ್ಡ ಜಮೀನ್ದಾರರು ಅಂತೇನಿಲ್ಲ. ನಮಗೆ ಅವರು ಏನಾಗದೆ ಅಂದರೆ ಉಪ್ಪನ್ನು ಲಿಂಕ್ ಮಾಡಿಕೊಡಿ. ಈಗ ನಾವು 4 ತಿಂಗಳಿಂದ ಈಚೆಗೆ 3,820 ಹೋಗದೆ ನಮ್ಮದು ಒಡವೆ ಸಾಲ ಕೇಳಿದ್ರು. ಒಡವೆ ಸಾಲ ಯಾಕೆ ಕೊಡ್ತಾ ಇಲ್ಲ ಅಂದರೆ ಈಗ 2 ಕೋಟಿ ಮೇಲೆ ನಾವು ಒಡವೆ ಸಾಲ ಕೊಟ್ಟಿವಿ. ನಮಗೆ ಕೊಡೋಕೆ ನಮ್ಮ ಸಂಸ್ಥೆಯಲ್ಲಿ ಹಣ ಇಲ್ಲ. ನಾವು ಬಳಕೆ ಹಣವ ನಿಮಗೆ ಕೊಡ್ತೀವಿ ರೈತರಿಗೆ, ನಾವೇನು ಇಟ್ಕೊಂಡು ಏನು ಮಾಡ್ತೀವಿ ಅಂತ ಅವ್ರಿಗೂ ಉದಾಹರಣೆ ಕೊಡ್ತಾನೆ.
ಹೆಚ್ಚಿನ ಇದು ಹೊಳಲು ಗ್ರಾಮದ ಜನಸಂಖ್ಯೆಯ ರೈತರ ಸೊಸೈಟಿ. ಇದು ಉಳಿಸ್ಕೋಯ್ತಾ ಇರೋದು ನಮ್ಮ ರೈತರು.